ಭೂಮಿಯ ಮೇಲಿನ ಅತಿ ದೊಡ್ಡ ಖಂಡ ಯಾವುದು? ನಿಮ್ಮ ಆಯ್ಕೆಗಳು: ಎ ಆಫ್ರಿಕಾ, ಬಿ ಉತ್ತರ ಅಮೆರಿಕ, ಸಿ ಯುರೋಪ್, ಡಿ ಏಷ್ಯಾ. ಸರಿಯಾದ ಉತ್ತರ ಡಿ ಏಷ್ಯಾ. ಮುಂದಿನ ಪ್ರಶ್ನೆ, ಪ್ರಪಂಚದ ಛಾವಣಿ ಎಂದು ಕರೆಯಲ್ಪಡುವ ಪ್ರಸ್ಥಭೂಮಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಡೆಕ್ಕನ್ ಪ್ರಸ್ಥಭೂಮಿ, ಬಿ ಕೊಲರಾಡೋ ಪ್ರಸ್ಥಭೂಮಿ, ಸಿ ಟಿಬೆಟ್ ಪ್ರಸ್ಥಭೂಮಿ, ಡಿ ಬ್ರೆಜಿಲಿಯನ್ ಪ್ರಸ್ಥಭೂಮಿ. ಸರಿಯಾದ ಉತ್ತರ ಸಿ ಟಿಬೆಟ್ ಪ್ರಸ್ಥಭೂಮಿ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಉದ್ದದ ನದಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಅಮೆಜಾನ್ ನದಿ, ಬಿ ನೈಲ್ ನದಿ, ಸಿ ಯಾಂಗ್ಸೆ ನದಿ, ಡಿ ಮಿಸಿಸಿಪಿ ನದಿ. ಸರಿಯಾದ ಉತ್ತರ ಬಿ ನೈಲ್ ನದಿ. ಮುಂದಿನ ಪ್ರಶ್ನೆ, ಭಾರತದ ದಕ್ಷಿಣದ ತುದಿಯನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: A Kanyakumari, B Indira point, C Rameswaram, D Indira ಕೋಲ್. ಸರಿಯಾದ ಉತ್ತರ ಬಿ ಇಂದಿರಾ ಪಾಯಿಂಟ್. ಮುಂದಿನ ಪ್ರಶ್ನೆ, ಭೂಮಿಯ ವಾತಾವರಣದ ಅತಿ ಕೆಳಗಿನ ಪದರ ಯಾವುದು? ನಿಮ್ಮ ಆಯ್ಕೆಗಳು: A stratosphere, B exosphere, C troposphere, D thermosphere. ಸರಿಯಾದ ಉತ್ತರ ಸಿ ಟ್ರೋಪೋಸ್ಫಿಯರ್. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಯಾವುದು? ನಿಮ್ಮ ಆಯ್ಕೆಗಳು: ಎ ಮಂಗಳ, ಬಿ ಶುಕ್ರ, ಸಿ ಬುಧ, ಡಿ ಗುರು. ಸರಿಯಾದ ಉತ್ತರ ಬಿ ಶುಕ್ರ. ಮುಂದಿನ ಪ್ರಶ್ನೆ, RingOfFire ಇದು ಯಾವ ಸಾಗರಕ್ಕೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: ಎ ಹಿಂದೂ ಮಹಾಸಾಗರ, ಬಿ ಅಟ್ಲಾಂಟಿಕ್ ಮಹಾಸಾಗರ, ಸಿ ಆರ್ಕ್ಟಿಕ್ ಮಹಾಸಾಗರ, ಡಿ ಪೆಸಿಫಿಕ್ ಮಹಾಸಾಗರ. ಸರಿಯಾದ ಉತ್ತರ ಡಿ ಪೆಸಿಫಿಕ್ ಮಹಾಸಾಗರ. ಮುಂದಿನ ಪ್ರಶ್ನೆ, ಪಾಕ್ ಜಲಸಂಧಿಯು ಭಾರತವನ್ನು ಯಾವ ದೇಶದಿಂದ ಪ್ರತ್ಯೇಕಿಸುತ್ತದೆ? ನಿಮ್ಮ ಆಯ್ಕೆಗಳು: A Pakistan, B Sri Lanka, C Bangladesh, D Maldives.
ಸರಿಯಾದ ಉತ್ತರ ಬಿ ಶ್ರೀಲಂಕಾ. ಮುಂದಿನ ಪ್ರಶ್ನೆ, ಯಾವ ನದಿಯನ್ನು ಬಿಹಾರದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆಗಳು: ಎ ಗಂಗಾ ನದಿ, ಬಿ ಕೋಸಿ ನದಿ, ಸಿ ಯಮುನಾ ನದಿ, ಡಿ ದಾಮೋದರ್ ನದಿ. ಸರಿಯಾದ ಉತ್ತರ ಬಿ ಕೋಸಿ ನದಿ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡ ಯಾವುದು? ಎ ಏಷ್ಯಾ, ಬಿ ದಕ್ಷಿಣ ಅಮೆರಿಕ, C Africa, D Europe. ಸರಿಯಾದ ಉತ್ತರ ಸಿ ಆಫ್ರಿಕಾ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಉಷ್ಣ ಮರುಭೂಮಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಗೋಬಿ ಮರುಭೂಮಿ, ಬಿ ಸಹಾರಾ ಮರುಭೂಮಿ, ಸಿ ಅಟಕಾಮ ಮರುಭೂಮಿ, ಡಿ ಥಾರ್ ಮರುಭೂಮಿ. ಸರಿಯಾದ ಉತ್ತರ ಬಿ ಸಹಾರಾ ಮರುಭೂಮಿ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಆಳವಾದ ಸಾಗರದ ಕಂದಕ, ಓಷಿಯನ್ ಟ್ರೆಂಚ್ ಯಾವುದು? ನಿಮ್ಮ ಆಯ್ಕೆಗಳು: ಎ ಪ್ಯೂರ್ಟೋರಿಕೋ ಕಂದಕ, ಬಿ ಸುಂಡಾ ಕಂದಕ, ಸಿ ಮರಿಯಾನಾ ಕಂದಕ, ಡಿ ಅಲೇಷಿಯನ್ ಕಂದಕ. ಸರಿಯಾದ ಉತ್ತರ ಸಿ ಮರಿಯಾನಾ ಕಂದಕ. ಮುಂದಿನ ಪ್ರಶ್ನೆ, ಜ್ವಾಲಾಮುಖಿ ಸ್ಫೋಟದಿಂದ ರೂಪುಗೊಳ್ಳುವ ಶಿಲೆಗಳ ವಿಧ ಯಾವುದು? ನಿಮ್ಮ ಆಯ್ಕೆಗಳು: ಎ ರೂಪಾಂತರ ಶಿಲೆಗಳು, ಬಿ ಸುಣ್ಣದ ಕಲ್ಲು, ಸಿ ಅಗ್ನಿಶಿಲೆಗಳು, ಡಿ ಕಾಯಾಂತರ ಶಿಲೆಗಳು. ಸರಿಯಾದ ಉತ್ತರ ಸಿ ಅಗ್ನಿಶಿಲೆಗಳು. ಮುಂದಿನ ಪ್ರಶ್ನೆ, ಭೂಮಿಯ ವಾತಾವರಣದ ಅತಿ ಹೇರಳವಾಗಿರುವ ಅನಿಲ ಯಾವುದು? ನಿಮ್ಮ ಆಯ್ಕೆಗಳು: ಎ ಆಮ್ಲಜನಕ, ಬಿ ಇಂಗಾಲದ ಡೈಆಕ್ಸೈಡ್, ಸಿ ಸಾರಜನಕ, ಡಿ ಆರ್ಗಾನ್. ಸರಿಯಾದ ಉತ್ತರ ಸಿ ಸಾರಜನಕ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಉದ್ದದ ಪರ್ವತ ಶ್ರೇಣಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಹಿಮಾಲಯ, ಬಿ ಆಂಡಿಸ್, ಸಿ ರಾಕಿ ಪರ್ವತಗಳು, ಡಿ ಆಲ್ಪ್ಸ್. ಸರಿಯಾದ ಉತ್ತರ ಬಿ ಆಂಡಿಸ್ ಪರ್ವತ ಶ್ರೇಣಿ. ಮುಂದಿನ ಪ್ರಶ್ನೆ, ಸಂಪೂರ್ಣವಾಗಿ ಭಾರತದೊಳಗೆ ಇರುವ ಭಾರತದ ಅತಿ ಎತ್ತರದ ಶಿಖರ ಯಾವುದು? ನಿಮ್ಮ ಆಯ್ಕೆಗಳು: A Mount Everest, B Godwin Austen, C Kanchenjunga, D Nanda Devi.
ಸರಿಯಾದ ಉತ್ತರ ಸಿ ಕಾಂಚನಗಂಗಾ. ಮುಂದಿನ ಪ್ರಶ್ನೆ, ಕಪ್ಪು ಮಣ್ಣು ಯಾವ ಬೆಳೆಗೆ ಹೆಚ್ಚು ಸೂಕ್ತವಾಗಿದೆ? ನಿಮ್ಮ ಆಯ್ಕೆಗಳು: ಎ ಗೋಧಿ, ಬಿ ಭತ್ತ, ಸಿ ಹತ್ತಿ, ಡಿ ಕಬ್ಬು. ಸರಿಯಾದ ಉತ್ತರ ಸಿ ಹತ್ತಿ. ಮುಂದಿನ ಪ್ರಶ್ನೆ, ಅತಿ ಚಿಕ್ಕದಾದ ಖಂಡ ಯಾವುದು? ನಿಮ್ಮ ಆಯ್ಕೆಗಳು: ಎ ಅಂಟಾರ್ಟಿಕಾ, ಬಿ ದಕ್ಷಿಣ ಅಮೆರಿಕಾ, C Europe, D Australia. ಸರಿಯಾದ ಉತ್ತರ ಡಿ ಆಸ್ಟ್ರೇಲಿಯಾ. ಮುಂದಿನ ಪ್ರಶ್ನೆ, ಬ್ಲೂ ರೆವಲ್ಯೂಷನ್ ಯಾವುದಕ್ಕೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: ಎ ಮೀನುಗಾರಿಕೆ, ಬಿ ಹಾಲು ಉತ್ಪಾದನೆ, ಸಿ ತೈಲಬೀಜಗಳ ಉತ್ಪಾದನೆ, ಡಿ ಆಹಾರ ಧಾನ್ಯಗಳ ಉತ್ಪಾದನೆ. ಸರಿಯಾದ ಉತ್ತರ ಎ ಮೀನುಗಾರಿಕೆ. ಮುಂದಿನ ಪ್ರಶ್ನೆ, SAARC ಸಂಸ್ಥೆಯಲ್ಲಿ ಒಟ್ಟು ಎಷ್ಟು ಸದಸ್ಯ ರಾಷ್ಟ್ರಗಳಿವೆ? ಎ ಐದು, ಬಿ ಏಳು, ಸಿ ಎಂಟು, ಡಿ ಹತ್ತು. ಸರಿಯಾದ ಉತ್ತರ ಸಿ ಎಂಟು.